ಎಲ್ಲರಿಗೂ ನಮಸ್ಕಾರ, welcome to my YouTube channel. So ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಬ್ಲೌಸಿಗೆ ಪರ್ಸೆಂಟೇಜನ್ನು ಯಾವ ಇಂಚಿನ ಬ್ಲೌಸಿಗೆ ಎಷ್ಟು ಪರ್ಸೆಂಟನ್ನು ತೊಗೊಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಅಂತ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತೀನಿ. ಎಕ್ಸಾಂಪಲ್ ಪ್ರಕಾರ ಇದು ನಾನು ಹೇಳಿದ್ದೆ ಮಿನಿಮಮ್ಮು 80 ಕಡಿಮೆ ಆಗುತ್ತೆ, ಮ್ಯಾಕ್ಸಿಮಮ್ ಅಂತಂದರೆ 120ವರೆಗೂ ಇದು ಜಾಸ್ತಿ, 120ವರೆಗೂ ಜಾಸ್ತಿ ಆಗುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಸೊ 80ಯಿಂದ 120ವರೆಗೂ ಯಾವ್ಯಾವ ಇಂಚಿನ ಬ್ಲೌಸಿಗೆ ತೊಗೊಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಸೊ ಇದು ಮಿಷನಲ್ಲಿ ಹೇಳುವಂತಹ ಅವಶ್ಯಕತೆ ಇಲ್ಲ. ನಾನು ಒಂದು ನನಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಒಂದು ಮೆಷರ್ಮೆಂಟಲ್ಲಿ ಒಂದು ಐಡಿಯಾ ಪ್ರಕಾರ ಒಂದು ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲೇ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ಹೇಗೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ದಾರಗಳನ್ನ ನೋಡ್ತಾ ಇರ್ಬೋದು. ಇದು ನನ್ನ ಒಂದು ರೆಫರೆನ್ಸಿಗೆ ನಾನು ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ 80% ಬಂದಾಗ ಯಾವ ಥರ ಬರುತ್ತೆ, 90% ಬಂದಾಗ ಯಾವ ಥರ ಬರುತ್ತೆ, ಈ ಥರ ಎಲ್ಲ ಥರ ಅಂದರೆ ಲಾಸ್ಟ್ ಅದು 115 ತನಕ ಅಷ್ಟೇ ಬರೋದು, 120ನೂ ಬರೋಲ್ಲ. ಇದು ಲಾಸ್ಟ್ 150ದು ಲೆಂತು, 115ದು. ಇದು 80, ಇದು 85, 90, 95, 100, 105, 110, 115 ಇಷ್ಟದ್ದು ನಾನು ಮಾಡಿಟ್ಕೊಂಡಿದ್ದೀನಿ. ಇವಾಗ ನಿಮಗೆ ಡೀಟೇಲಾಗಿ ನಾನು ಹೇಳ್ಕೊಡ್ತಾ ಹೋಗ್ತೀನಿ ಹೇಗೆ ಅನ್ನೋದನ್ನು. ಇದು ನನ್ನ ರೆಫರೆನ್ಸಿಗೆ ಅಂತ ನಾನು ಮಾಡಿಕೊಂಡು ನಾನು ಬರೆದಿಟ್ಕೊಂಡಿರುವಂತಹ ಒಂದು ಮೆಷರ್ಮೆಂಟ್ಗಳು. ಸೊ ನೋಡ್ಬೋದು ನೀವು. ಸೊ ಟೇಪಲ್ಲಿ ನಾನು ಮೆಷರ್ ಮಾಡಿಬಿಟ್ಟು ತೋರಿಸ್ತಾ ಹೋಗ್ತೀನಿ. ಇದು ಫಸ್ಟ್ ಒನ್ ನೋಡ್ಬೋದು ನೀವು, ಬ್ಯಾಕ್ ಬ್ಲೌಸು 8.5 ಇಂಚ್ ಬಂದಾಗ 80% ತಗೋಬೇಕು. ಅದನ್ನು ಹೇಗೆ ನಾನು ತಿಳ್ಕೊಂಡೆ ಅನ್ನೋದಂತ ಅಂದರೆ, ಈಗ ಫಸ್ಟು 80%ನ ಮಾಡಿದ್ವಲ್ವ, ಇದು ಎಷ್ಟು ಇಂಚ್ ಬರುತ್ತೆ ಇಲ್ಲಿಂದ ಇಲ್ಲಿಗೆ ಅಂತ ಫಸ್ಟು ನೋಡ್ಕೋಬೇಕು. ಸೊ ನೋಡ್ಕೊಬೇಕು. ಹೀಗೆ ನೋಡ್ಕೊಂಡಾಗ 8.5 ಇಂಚು ನೋಡ್ಬೋದು. 8.5 ಇಂಚಿಗೆ ಇದು ಬಂದು ನಿಂತಿದೆ. ಸೊ 8.5 ಇಂಚ್ ಬಂದಾಗ ಇಲ್ಲಿ 80% ತಗೋಬೇಕು. ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ 8.5 ಇಂಚ್ ಇದೆ ಬ್ಯಾಕು, ಬ್ಲೌಸ್ ಬ್ಯಾಕು. ಸೊ ಇದಕ್ಕೆ ನಾನು 80% ತಗೊಂಡಿದ್ದು. ಇದು ಫಸ್ಟ್ ಒನ್ 80% ಅಲ್ವಾ, ಇದಕ್ಕೆ 8.5 ಇಂಚ್ ಇದ್ದರೆ 80% ತೊಗೋಬೇಕು. ಇನ್ನು ಅದೇ ಥರ ಬ್ಯಾಕ್ ಬ್ಲೌಸು 9 ಇಂಚ್ ಇದ್ದರೆ 85% ಮಷಿನಲ್ಲಿ 85% ನಾವು ತಗೋಬೇಕಾಗುತ್ತೆ. ಅದು ಹೇಗಪ್ಪ ಅಂತಂದರೆ, ಇವಾಗ ನೆಕ್ಸ್ಟ್ ಒನ್ ಬಂದ್ಬಿಟ್ಟು 85 ಇದು 85. ಸೊ ಇಲ್ಲಿಂದ ನಾವು ಹಿಡಿದಾಗ ಈ ಒಂದು ಮೆಷರ್ಮೆಂಟ್ ನಿಮಗೆ ಕರೆಕ್ಟಾಗಿ ಗೊತ್ತಾದರೆ ಬ್ಲೌಸ್ ಅಳತೆನ ಕರೆಕ್ಟಾಗಿಯೇ ಮಾಡ್ಕೋಬೋದು.
ಸೊ ಇಲ್ಲಿಂದ ಇಲ್ಲಿಗೆ ನೋಡ್ಬೋದು 9 ಇಂಚಲ್ಲಿ ಬರುತ್ತೆ, 9 ಇಂಚ್ ಬರುತ್ತೆ ಇಲ್ಲಿಂದ ಇಲ್ಲಿಗೆ. ಸೊ ಗೊತ್ತಾಗಲ್ಲ, ಅದು ಕರೆಕ್ಟಾಗಿ ಗೊತ್ತಾಗುತ್ತೆ. 9 ಇಂಚ್ ಬಂದಾಗ 85. ಇದೇ ಥರ ಎಲ್ಲವನ್ನು ಕೂಡ ಮೆಷರ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮಾಡ್ಕೊಂಡಿದ್ದೀನಿ. 8.55 ಇಂಚ್ ಬಂದಾಗ 80%, 9 ಇಂಚ್ ಬಂದಾಗ 85%, 9.5 ಇಂಚ್ ಬಂದಾಗ 90%, 10 ಇಂಚ್ ಬಂದಾಗ 95 ಇಂಚಸ್ ಪರ್ಸೆಂಟು, 10.5 ಇಂಚ್ ಬಂದಾಗ 100%, 11 ಇಂಚ್ ಬಂದಾಗ 105%, 11.5 ಇಂಚ್ ಬಂದಾಗ 110%, 12 ಇಂಚ್ ಬಂದಾಗ 114 ಇಂಚಸ್ ಲಾಸ್ಟ್ ಬರುತ್ತೆ ಅದರಲ್ಲಿ. ಸೊ ಪ್ರತಿಯೊಂದನ್ನು ನೋಡ್ಬೋದು. ಇದು 8.5 ಇಂಚಸ್ಸು, ಇದು 80%, ಇದು 9 ಇಂಚಸ್ಸು ಬ್ಯಾಕು 85, ಇದು 9.5 ಇಂಚಸ್ಸು 90%, ಇದು 10 ಇಂಚಸ್ಸು 95%, ಇದು 10.5 ಇಂಚಸ್ಸು 100%. ಸೊ ಇದು 11 ಇಂಚಸ್ಸು 105%, ಇದು 11.5 inches back 110 in machine percentage. ಇದು ಲಾಸ್ಟ್ ಒನ್ ಬಂದುಬಿಟ್ಟು 12 ಇಂಚಸ್ಸು 114%ನ್ನು ತಗೋಬೇಕಾಗುತ್ತೆ. ಸೊ ಈ ಒಂದು ಈ ಬೋರ್ಡನ್ನು ನಾವು ಕರೆಕ್ಟಾಗಿ ನೋಡಿಕೊಂಡಾಗ ನಮಗೆ ಫುಲ್ ಎಲ್ಲ ಯಾವ ರೀತಿ ಯಾವ್ಯಾವ ಬ್ಲೌಸು ಎಷ್ಟೆಷ್ಟು ಅಳತೆ ಇದ್ದಾಗ ಎಷ್ಟೆಷ್ಟು ಪರ್ಸೆಂಟನ್ನು ನಾವು ಕಡಿಮೆ ಜಾಸ್ತಿ ಮಾಡ್ಕೊಬೇಕು ಅನ್ನೋದು ಮಷೀನಲ್ಲಿ ಗೊತ್ತಾಗುತ್ತೆ. ಸೊ ನಾನು ನನ್ನ ಮೆಷರ್ಮೆಂಟಿಗೆ ನನ್ನ ಒಂದು ಕ್ಲಾರಿಟಿಗೋಸ್ಕರ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ, ತುಂಬ ಈಸಿಯಾಗಿ ನೋಡ್ಬೋದು. ಸೊ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.